ದಯವಿಟ್ಟು ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ತಾವೆಲ್ಲ ಆಸೀನರಾಗಬೇಕಂತೇಳಿ ಸೇರಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ನಾನು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ.
ದಯಮಾಡಿ ದಯಮಾಡಿ ಎಲ್ಲರೂ
ದಯವಿಟ್ಟು ತಾವೆಲ್ಲ ವೇದಿಕೆಯ ಮುಂಭಾಗಕ್ಕೆ ಮುಖ ಮಾಡಿ ಕುತ್ಕೋಬೇಕು. ಪೂಜ್ಯರಿಗೆ ಮಾತ್ರ ವೇದಿಕೆಯ ಲೈನ್ ಕೊಡುವ ಅವಕಾಶ ಮಾಡಿಕೊಡ್ಬೇಕು.
ದಯಮಾಡಿ ವಾದ್ಯದವರು ಅಣ್ಣ, ಹಲಗೆಯವ್ರು ಹಲಗೆಯವ್ರಿ, ಹಲಗೆಯವರು ಹಲಗೆಯವ್ರು ದಯಮಾಡಿ ಒಂದ್ 2 ನಿಮಿಷ ಬಂದ್ ಮಾಡ್ರಿ.
ದಯವಿಟ್ಟು ಸ್ಟಾಪ್ ಮಾಡ್ರಿ.
ದಯಮಾಡಿ ಎಲ್ಲರೂ ಕೆಳಗೆ ಕೂತ್ಕೋರಿ, ದಯಮಾಡಿ ಕೆಳಗೆ ಕೂತ್ಕೋರಿ ಎಲ್ಲರೂ.
ಕೆಳಗೆ ಕುತ್ಕೋರಿ,
बोलो भारत माता की, बोलो भारत माता की.
ಈಗ ಈ ಹೋರಾಟದ ಒಂದು
ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಪ್ರಶಾಂತ್ ತೋಡ್ಕರ್.
ದಯವಿಟ್ಟು ದಯವಿಟ್ಟು ನಿಮ್ಮೆಲ್ಲ ವಿನಂತಿ, ವೇದಿಕೆ ಮುಂಭಾಗ. ಹಲೋ, ಮೈಕ್ ಮ್ಯೂಟ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಕುತ್ಕೋಬೇಕು.
Hello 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 hello.
ಮಾತ್ರ.
ಈ ಒಂದು ಹೋರಾಟಕ್ಕೆ ಬೆಂಬಲಾರ್ಥವಾಗಿ ಬಂದಿರತಕ್ಕಂತ ಎಲ್ಲರೂ ನಿಂತಿರ್ತಕ್ಕಂಥ ಸ್ಥಳದಲ್ಲೇ ಕೂತ್ಕೊಳ್ಬೇಕು.
ಹಲೋ
ಇಲ್ಲಿ ಎಲ್ಲ ಬಂದಿರತಕ್ಕಂತ ವಿವಿಧ ಸಂಘಟನೆಯ ಎಲ್ಲ ಮುಖಂಡರು, ಪೂಜ್ಯರು ಈ ಹೋರಾಟದ ಕುರಿತು ಸರ್ಕಾರಕ್ಕೆ ತಮ್ಮ ಹೋರಾಟದ ಸಂದೇಶವನ್ನ ತಿಳಿಸಲಿದ್ದಾರೆ.
ದಯವಿಟ್ಟು
ಎಲ್ಲರೂ ಅಲ್ಲಲ್ಲೇ ಕೂತ್ಕೋಬೇಕಾಗಿ ವಿನಂತಿ.
ಮೀಡಿಯಾದವ್ರು ಬಿಟ್ರಿ ಎಲ್ಲಾರು ಕುಂದ್ರಿ, ಯಾಕೆ ಮಾಡ್ತೀರಿ? ಮೀಡಿಯಾದವ್ರು ಬಿಟ್ಟು.
ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ತೋಡ್ಕರ್ ಅವರು, ತೋಡ್ಕರ್ ಅವರು ಈ ಕಡೆ ಬರಬೇಕು.
ದಯವಿಟ್ಟು ಈ ಮುಖಂಡರೆಲ್ಲ ದಯವಿಟ್ಟು ಕುತ್ಕೋಬೇಕು. ವೇದಿಕೆ ಮುಂದೆ ನಿಂತಿರ್ತಕ್ಕಂಥ ದಯವಿಟ್ಟು ಮುಖಂಡೆಲ್ಲ ಕುತ್ಕೋಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ದಯಮಾಡಿ ಯಾರು ಕೂಡ ಅಂತ ಬಯಸಬಾರ್ದು. ಎಲ್ಲ ವೇದಿಕೆ ಮುಂಭಾಗ ಹೋರಾಟಗಾರರೆಲ್ಲ ಕುತ್ಕೋಬೇಕು. ನಿಮಗಾಗಿ ನಾವೆಲ್ಲ ಆಸನದ ವ್ಯವಸ್ಥೆ ಮಾಡಿದ್ದೀವಿ. ನಾವು ನಿಂತ್ಕೊಂಡಿವಿ ಅಂದ್ರೆ ಹೋರಾಟ ಆಗೋದಿಲ್ಲ. ನಾವ್ ಎಲ್ಲಿವರೆಗೂ ಗಟ್ಟಿಗೆ ಕುತ್ಕೊಳ್ತಿಲ್ಲ ಅವಾಗ ನಮ್ಗೆ ಏನಪ್ಪ ನ್ಯಾಯ ಸಿಗಕ್ಕೆ ಸಾಧ್ಯತೆ. ದಯವಿಟ್ಟು ಯಾರು.